So friends, so stove on ಮಾಡ್ತಿದ್ದೀವಿ, ಒಂದು ಪಾತ್ರೆಯನ್ನು ಇಟ್ಕೊತಿದ್ದೀವಿ. ಸೊ ಇವತ್ತು ನಿಮ್ಗೆ ಆಲ್ರೆಡಿ ಹೇಳಿದ ಹಾಗೆ ತುಪ್ಪವನ್ನು ಕಾಯಿಸೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಇವಾಗ ಬೆಣ್ಣೆ ಹಾಕ್ತಾ ಇದ್ದೀವಿ. It's a plane ಬೆಣ್ಣೆ. ಸೊ ಬೆಣ್ಣೆ, ಓಕೆ. ಸೊ ಇವತ್ತು ದೇವರಿಗೆ ತುಪ್ಪವನ್ನು ಹಚ್ಚಬೇಕು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಉಪ್ಪು ಖಾರ ಎಲ್ಲ ಇರಬಾರ್ದು ಅಂತ ಹೇಳ್ತೀವಿ ಅಲ್ವಾ? ಸೊ ಹಾಗಾಗಿ ಮನೆಯಲ್ಲೇ ಯಾವ ರೀತಿ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚುವಂಥ ಸಂದರ್ಭದಲ್ಲಿ ಯೂಸ್ ಮಾಡುವಂಥ ತುಪ್ಪ ಮಾಡೋದು ಹೇಗೆ ಅನ್ನುವಂಥ ವಿಡಿಯೋನ ನಾನಿವತ್ತು ಅಪ್ಲೋಡ್ ಮಾಡಿದ್ದೀನಿ. ಸೊ ಖಂಡಿತ ಕಂಪ್ಲೀಟಾಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ, ನಾರ್ಮಲ್ ಆಗಿ ನಾವು ಊಟಕ್ಕೆ ಬಳಸುವಂಥ ತುಪ್ಪವನ್ನೇ ದೇವ್ರಿಗೂ ಕೂಡ ಯೂಸ್ ಮಾಡ್ತಿರ್ತಾರೆ. ಸೊ ದಯವಿಟ್ಟು ಹಾಗೆ ಮಾಡಬೇಡಿ, ದೇವರಿಗೆ ಅಂತಲೇ ಸಪ್ರೇಟಾಗಿ ತುಪ್ಪ ಮಾಡಿ. ಆ್ಯಂಡ್ ನಾವು ಬಳಸೋದಕ್ಕೆ ಅಂತಲೇ ಬೇರೆ ಥರ ತುಪ್ಪ, ಆ್ಯಂಡ್ ಸ್ವೀಟಿಗೆ ಬೇರೆ ತುಪ್ಪ ಅಂತ ಇರುತ್ತೆ. ನಾನು ಆಲ್ರೆಡಿ ಒಂದನ್ನು ಅಪ್ಲೋಡ್ ಮಾಡಿದ್ದೀನಿ, ಮಸಾಲೆ ತುಪ್ಪ. ಸೊ ಆ ಮಸಾಲ ತುಪ್ಪದಲ್ಲಿ ನೀವು ಸಾಮಾನ್ಯವಾಗಿ ಊಟಕ್ಕೆ ಅಂದರೆ ಅನ್ನ ಸಾರು ಆ ಥರ ಎಲ್ಲ ಬಳಸ್ಕೊಂಡಾಗ ಸೊ ಅದಕ್ಕೆ ನೀವು ಹಾಕೋಬೇಕಾಗತ್ತೆ. ಸೊ ಇದು ಆಗ್ತಾ ಇದೆ ಫ್ರೆಂಡ್ಸ್. ಅದಕ್ಕೆ ನಾವು ಯಾವುದೇ ರೀತಿಯ ಏಲಕ್ಕಿ ಆಗಿರಬಹುದು ಅಥವಾ ಉಪ್ಪು, ಖಾರ, ವೀಳ್ಯದೆಲೆ ಏನನ್ನೂ ಹಾಕ್ತಾ ಇಲ್ಲ. ಕಾರಣ ನಾನು ಆಲ್ರೆಡಿ ಹೇಳಿದ ಹಾಗೆ ಇದು ದೇವರಿಗೆ ತುಪ್ಪದ ದೀಪವನ್ನು ಹಚ್ತೀವಲ್ವ, ಅದಕ್ಕೋಸ್ಕರ ಮಾಡ್ತಿರುವಂಥ ತುಪ್ಪ, ಓಕೆನಾ? ಸೊ ನಿಮಗೆ ನನ್ನ ಇನ್ನೊಂದು ಮಸಾಲೆ ತುಪ್ಪ ಬೇಕು ನೋಡಬೇಕು ಅಂತ ಹೇಳಿದ್ರೆ ನಾನು ಆ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತ ನೋಡಿ. ಆ್ಯಂಡ್ ಸ್ವೀಟ್ಗಳಿಗೆ ಯೂಸ್ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇವಾಗ ಆಗ್ತಾ ಇದೆ ಸ್ನೇಹಿತರೆ, ನೀವು ನೋಡ್ಬೋದು. ಸೊ ಬೆಣ್ಣೆ ಕಾಯಿಸ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಸೊ ನಿಮಗೆ ಗೊತ್ತಾಗ್ತಿದೆ ಅಂತ ಅಂದ್ಕೊಳ್ತೀನಿ ಅದರ ರಿಯಾಕ್ಷನ್ಸ್. ಇನ್ನೇನು ಸ್ವಲ್ಪದ್ರಲ್ಲೇ ತುಪ್ಪ ಆಗುತ್ತೆ. ನಾನು ಆಗಲೂ ಕೂಡ ಹೇಳಿದ್ದೀನಿ, ಅದಕ್ಕೆ ಯಾವುದೇ ರೀತಿಯ ಏನಂತಾರೆ ಉಪ್ಪು, ಖಾರ, ಹುಳಿ ಅದೇನು ಬೀಳಬಾರ್ದು. ಸೊ ಸಾಮಾನ್ಯವಾಗಿ ನಾವು ಊಟಕ್ಕೆ ಬಳಸುವಂಥ ತುಪ್ಪವೇ ಬೇರೆ, ಆ್ಯಂಡ್ ಸಿಹಿ ತಿಂಡಿಗಳನ್ನು ಮಾಡಬೇಕಾದ್ರೆ ಬಳಸುವಂಥ ತುಪ್ಪವೇ ಬೇರೆ, ಆ್ಯಂಡ್ ದೇವರಿಗೆ ದೀಪ ಹಚ್ಚಲಿಕ್ಕೆ ಬಳಸುವಂಥ ತುಪ್ಪವೇ ಬೇರೆ ಅಂತ. ಸೊ ಇವತ್ತು ನಾನು ಹೇಳ್ತಾ ಇರೋದು ದೇವರಿಗೆ ತುಪ್ಪದ ದೀಪ ಅಂತ ಹಚ್ತೀವಿ ಅಥವಾ ಪ್ರತಿದಿನ ಹಚ್ತೀವಿ ಅಲ್ವಾ, ಸೊ ಆ ಟೈಮಲ್ಲಿ ಯೂಸ್ ಮಾಡುವಂಥ ತುಪ್ಪ. ಸೊ ಫೈನಲಿ ತುಪ್ಪ ಆಗಿದೆ, ನಮಗೆ ಗೊತ್ತಾಗ್ತಿದೆ ಅಂತ ಅನಿಸುತ್ತೆ. ಸೊ ಕಲರ್ ಕೂಡ ಚೇಂಜ್ ಆಗಿದೆ ಆ್ಯಂಡ್ ಕಂಪ್ಲೀಟ್ ಆಗಿ ಕರಗಿದೆ. ಸೊ ಇದನ್ನು ಇವಾಗ ನೆಕ್ಸ್ಟು ನಾವು ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಡಬೇಕು.
ಸೊ ಫೈನಲಿ ತುಪ್ಪ ರೆಡಿ ಆಗಿದೆ. ದೇವರಿಗೆ ಬಳಸುವಂತಹ ತುಪ್ಪ ಅಂತಲೇ ಹೇಳಬಹುದು. ಸೊ ಮಂಗಳವಾರ, ಶುಕ್ರವಾರ ಹೆಣ್ಮಕ್ಳು ತುಪ್ಪದ ದೀಪವನ್ನು ಹಚ್ಚಲಿಕ್ಕೆ ಇಷ್ಟಪಡ್ತಾರೆ. ಕೆಲವೊಬ್ಬರು ಪ್ರತಿದಿನ ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಲಿಕ್ಕೆ ಇಷ್ಟಪಡ್ತಾರೆ. ಅಂಥ ಸಂದರ್ಭದಲ್ಲಿ ನೀವು ಈ ತುಪ್ಪವನ್ನು ಬಳಕೆ ಮಾಡೋದು ಬಹಳಾನೇ ಶ್ರೇಷ್ಠ ಕೂಡ ಹೌದು, ಒಳ್ಳೆಯದು ಕೂಡ ಹೌದು. ಸೊ ಹಾಗಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಎನಿವೇ, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು? ವೆರಿ ಸಿಂಪಲ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನನ್ನ ನೋಟಿಫಿಕೇಷನ್ಸ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಸೊ ನಿಮ್ಗೆ ಏನಾದರೂ ಇದ್ದರೆ ಖಂಡಿತ ಕಮೆಂಟ್ ಮಾಡಿ ಅಂತಲೂ ಹೇಳ್ತಾ, ಮತ್ತೊಂದು ಸೂಪರ್ ಆಗಿರುವಂಥ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.